ಎಲ್ಲಿಯವರೆಗೆ ಹೋರಾಟ? ಸಿದ್ದರಾಮಯ್ಯದ ನೇತೃತ್ವ ಸರ್ಕಾರಕ್ಕೆ, ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರಕ್ಕೆ, ಬಡವರನ್ನು ಹೊಡೆದು ತಿನ್ನುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ. ಜನೌಷಧಿ ಕೇಂದ್ರ ಸ್ಥಗಿತಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಘೋಷಣೆಯನ್ನು ಮಾಡಿ, ಸುಳ್ಳು ಘೋಷಣೆಯನ್ನು ಮಾಡಿ ಯಾವ ಗರೀಬಿನೂ ಹಠವಾಗಲಿಲ್ಲ. ಯಾರು ಗರೀಬಿ ಹಠವಾಯ್ತು? ಯಾರು ಕಾಂಗ್ರೆಸ್ನ MLA ಆಗಿದ್ರು, MP ಆಗಿದ್ರು, ಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿ ಆಗಿದ್ರು, ನೆಹರು ಮನೆತನ ಸೇರಿ ಅವರೆಲ್ಲ ಸೇರಿ ಕೋಟಿ ಕೋಟಿ ಹಣ ಗಳಿಸಿದ್ರ ವಿನಃ ಮನೆ ಇರದೇ ಇರ್ತಕ್ಕಂಥ, ಉದ್ಯೋಗ ಇರದೇ ಇರ್ತಕ್ಕಂಥ, ಭೂಮಿ ಇರದೇ ಇರ್ತಕ್ಕಂಥ, ರೋಗ ಬಂದ್ರೆ ತೋರಿಸಲು ಆಗದೇ ಇರ್ತಕ್ಕಂಥ ಕಡು ಬಡವರು ಯಾರು ಉದ್ಧಾರ ಆಗಲಿಲ್ಲ. ಆಗಿದಾರೇನ್ರಿ? ಹೇಳ್ರಿ ನೋಡೋಣ. ಆಗ್ಯದ? ಆಗ್ಯದ ಹೇಳ್ರಿ, ನಿಮ್ಗೆ ಕೇಳಕತ್ತೀನಿ ನಾನು. ಈ ಔಷಧ ಕೇಂದ್ರ ಯಾವ ಶುರು ಆದವು? 100 ರೂಪಾಯಿ ಔಷಧ 80 ರೂಪಾಯಿ ಸಿಗು, 80 ರೂಪಾಯಿ ಕಡಿಮೆ ಮಾಡಿ 100ಕ್ಕೆ 82 ಸಬ್ಸಿಡಿ ಕೊಟ್ಟು ಔಷಧ ಕೇಂದ್ರಗಳನ್ನು ಶುರು ಮಾಡಿ, ಜನೌಷಧ ಕೇಂದ್ರ ಶುರು ಮಾಡಿ, ಬಡವರಿಗೆ ಕೂಡ ಕಡಿಮೆ ದುಡ್ಡಿನೊಳಗೆ, ಯಾರು ಶುಗರ್ ಪೇಷಂಟ್ ಇರ್ತಾರ, ಬೇರೆ ಬೇರೆ ರೋಗ ಇರ್ತಾವ, ಪ್ರತಿ ತಿಂಗಳ ಔಷಧ ತಗೋಬೇಕು ಅವರು. ಅವ್ರ ತಿಂಗಳ ಒಂದು 5,000 ರೂಪಾಯಿ ಔಷಧ ತಗೋತಿದ್ರ ಈಗ ಎಷ್ಟಾಕತಿ? ಎಲ್ಲ ಕೂಡ ಒಂದು 400 200 ಆಗುದಿಲ್ಲ. 5,000, ಒಂದು 1,000 ರೂಪಾಯಿ ಔಷಧ ಅಂದ್ರೆ 200 ರೂಪಾಯಿ ಕೊಟ್ರೆ ಸಾಕು. ನೀವು ಕೇವಲ 200, 150 ರೂಪಾಯಿ ಕೊಟ್ರೆ ಸಾಕು, 1,000 ರೂಪಾಯಿ ಔಷಧ ಸಿಗುವಂತ ಕೆಲಸವನ್ನ ಹಿಂದಿನ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತ್ ಕುಮಾರ್ ಅವರ ಮುಂದಾಲೋಚನೆಯಿಂದ ಈ ದೇಶವನ್ನು ಆಳ್ತಕ್ಕಂಥ, 11 ವರ್ಷದಿಂದ ಈ ದೇಶವನ್ನು ಆಳ್ತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಸೇರಿ ಜನೌಷಧಿ ಕೇಂದ್ರ ಅಂತಕ್ಕಂಥ ಔಷಧ ಮಳಿಗೆಗಳನ್ನ ಈ ದೇಶ ತುಂಬ ತೆರೆದ್ರು. ಆ ಮುಖಾಂತರವಾಗಿ ಬಡವರು, ರೋಗಿಗಳು, ಬಡ ರೋಗಿಗಳು, ಸಾಮಾನ್ಯ ಜನ ಕೂಡ ಆ ಔಷಧಿ ಕೇಂದ್ರಕ್ಕೆ ಹೋಗಿ, ಅಂಗಡಿಗೆ ಹೋಗಿ ಒಂದು 100 ರೂಪಾಯಿ ಔಷಧನ 20 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆ ಸುಮಾರು 2016ರಿಂದ, 16, 2015, 16ರಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಅವ್ಯಾಹತ ನಡ್ಕೊಂಡು ಬಂದೈತೆ ಅದು. ಆದ್ರೆ ಈ ದುಷ್ಟ ಕಾಂಗ್ರೆಸ್ನವರಿಗೆ 5 ಗ್ಯಾರಂಟಿ ಕೊಟ್ಟಿವಂತಕ್ಕಂಥ ಒಂದು ಮಾತನ್ನು ಹೇಳಿ ಬಡವರನ್ನ ರಕ್ತ ಹೀರ್ತಕ್ಕಂಥ ಕೆಲಸವನ್ನ ಯಾರಾದರೂ ಮಾಡಿದ್ರೆ ದುಷ್ಟ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇವ್ರಿಗೆ ಯಾರ ಬಗ್ಗೆ ಕಾಳಜಿ ಇಲ್ಲ, ಯಾರ ಬಗ್ಗೆ ಕಾಳಜಿ ಇಲ್ಲ. ಮುಖ್ಯಮಂತ್ರಿ ಯಾರಾಗೋದು? ಇನ್ನು 4 ತಿಂಗಳಿಗೆ ಅವಧಿ ಬಂತು ಇವ್ರದು. ಬಿಟ್ಟು ಕೊಡ್ತಾರಲ್ಲ ಸಿದ್ದರಾಮಯ್ಯ, DK Shivakumar ಚಿಂತಿ, ಇವ್ರದೊಂದು ಗುಂಪ, ಅವ್ರದೊಂದು ಗುಂಪ. ಸಂಪುಟ ವಿಸ್ತರಣೆ ಮಾಡ್ಬೇಕಂತ ಒಬ್ರು ಅಂತಾರ, ವಿಸ್ತರಣೆ ಮಾಡಂಗಿಲ್ಲ ಅಂತ ಒಬ್ರು ಅಂತಾರ. ಏನೈತಿ ನಿಮ್ ಗುರಿ ಏನು ಅಂತೇನು?
ಒಂದು ಮಹಾಪುರ ಬಂದಾಗ ಸೊನ್ನೆ ಹುಟ್ಟ ಹತ್ತಿರದತ್ತ ಹಡಗ್ನ್ಯಾಗ ನಾವ್ನ್ಯಾಗ. ಸೊನ್ನೆ ಹುಟ್ಟ ಅಂದ್ರೆ ಏನು? ಉಳ್ದವ್ರು ಹುಟ್ಟು ಹಾಕ್ತಿರ್ತಾರ ಮಹಾಪುರದ ವಿರುದ್ಧ. ಆ ಸೊನ್ನೆ ಹುಟ್ಟು ಯಾಕಾರ ತೋರ್ಸತಿ, ಆಕಾರ ನಾವು ಹಾಕಿರ್ತೈತಿ, ಹಡಗು ಹಾಕಿರ್ತೈತ ಅದು. ಆ ಸೊನ್ನೆ ಹುಟ್ಟ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ದಿಕ್ಕ ಗೊತ್ತಿಲ್ಲ ಅವರಿಗೆ, ದಶ ಗೊತ್ತಿಲ್ಲ ಅವರಿಗೆ. ಕೇವಲ ಅವರ ಆಸ್ಥಾನ ಮಾನ ಅವ್ರ ಜೇಬು ತುಂಬತಕ್ಕಂಥದ್ದು. ಅದನ್ನ ಬಿಟ್ಟರೆ ಯಾವ ಗಂಧ ಗಾಳಿ ಇಲ್ಲದೆ ಇರ್ತಕ್ಕಂಥ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಈ ದೇಶದಾಗಿದ್ರ, ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಮಾತನ್ನು ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ. ನೀವು ಔಷಧ ಕೊಡಕ್ ಆಗವಲ್ದು ನಿಮಗ. ಔಷಧ ಕೊಡುವ ಮನಿ ಬಿಟ್ಟು ಹೋಗ್ಲಿ, ಯಾರು ಮಾಡ್ತಾರೆ ನಿಮಗ?
ಪ್ರಶ್ನೆ ಕೇಳ್ತೀನಿ, ನಿನಗೇನ್ ನೈತಿಕ ಹಕ್ಕದಪ್ಪ? ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಟ್ ತಗೊಂಡು ಸರ್ಕಾರ ನಡೆಸ್ಲಕತ್ತಿದಿ. ಇವತ್ತು ನಿನಗೆ ನೈತಿಕತೆ ಏನದಪ್ಪ? ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಲ್ಲ, ನಿಮ್ದೇನು ಮೈಯಾಗ ಏನಾಗ್ಯದ ನಿಮಗ? ಆ ಗುಂಡೂರಾಯರಿಗೆ ಏನಾಗ್ಯದ? ಅವ್ರ ಅಪ್ಪ ಎಟ್ಲ ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ. ಈ ಸಿದ್ದರಾಮಯ್ಯಗೆ ಏನಾಗ್ಯದ? ಅಲ್ರಿ, ನಿಮಗೇನು ಬಡವರಿಗೆ ಸೋಯಿದಾಗ ಏನು ಔಷಧ ಸಿಗೋದು ಬೇಡ? ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜಿಗಜಿಣಗಿ ಏನು ಗುಂಡೂರಾವ ಸಿದ್ದರಾಮಣ್ಣ ಅಡ್ಮಿಟ್ ಆತಾರ? ಅವ್ರು ಯಾರೂ ಆಗೋದಿಲ್ಲ. ಸರ್ಕಾರಿ ದವಾಖಾನೆಗೆ ಬರೋರು ಯಾರು ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರ ದವಾಖಾನೆಗೆ ಬರ್ತಾರಪ್ಪ. ನಾವು ಯಾರ್ಯಾರು ಇಲ್ಲಿದ್ದವ್ರು ಒಬ್ಬರೇ ನಾವು ಸರ್ಕಾರಿ ದವಾಖಾನೆಗೆ ಹೋಗ್ತೇವೆ? ಹೋಗೋದಿಲ್ಲ. ಯಾಕಂದ್ರೆ ನಮಗೆ ಭಗವಂತ ಶ್ರದ್ಧವಂತ ನಮಗೆಲ್ಲ ಶಕ್ತಿ ಕೊಟ್ಟಾನ. ಆದ್ರೆ ಬಡವ್ರಿಗೆ ನೋಡ್ರಿ, ಒಂದು ಮಾತು ಹೇಳ್ತೀನಿ ಸಿದ್ದರಾಮಣ್ಣವರೇ, ಈ ಬಡವರ ಪಾಪ ನಿನಗ ನಿನ್ನ ಸರ್ಕಾರಕ್ಕೆ ತಪ್ಪದಿಲ್ಲ ಅಂತಕ್ಕಂಥದ್ದು ನಾನು ಶಪ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ನೋಡ್ರಿ, ಬಡವರ ಹೆಸರ ಮೇಲೆ ಇವತ್ತು ನೋಡ್ರಿ, ಅವ್ರು ಹೇಳಿದ್ರ ನಮ್ಮ ಬೆಳ್ಳುಬ್ಬಿ ಸಾಹೇಬ್ರು ಸುಮಾರು 70 ವರ್ಷಗಳಿಂದ ಬಡವರ ಹೆಸರ ಮೇಲೆ, ದಲಿತರ ಹೆಸರ ಮೇಲೆ, ಹಿಂದುಳಿದವ್ರ ಹೆಸರ ಮೇಲೆ, ಮುಸಲ್ಮಾನರ ಹೆಸರ ಮೇಲೆ ನೀವು ರಾಜಕಾರಣ ದೇಶದಲ್ಲಿ ಮಾಡ್ಕೊತ ಬಂದಿರಿ ಮಾರಾಯಿಗಳ. ಇದರಲ್ಲಿ ಯಾರು ಅದಾರ? ಇವೆಲ್ಲ ಅವೇ. ಈಗ ಹೇಳಿದ್ರಲ್ಲ, ಹರಿಜನರು, ದಲಿತರು, ಮುಸಲ್ಮಾನರು, ಹಿಂದುಳಿದವರು, ಬಡ ಜನ ಇಲ್ಲಿ ಎಲ್ಲ ಸರ್ಕಾರಿ ದವಾಖಾನೆಗೆ ಬರ್ತಾರ. ಅದನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಏನೇನೋ ವ್ಯವಹಾರಗಳನ್ನು ಮಾಡಿಕೊಂಡು ಭಾಳ ಜನ ಮಾತಾಡ್ಕೋತಾರ ಇವತ್ತು ಸಮಾಜದಲ್ಲಿ. ಬಹುಶಃ ಎದಕ್ಕೆ ಇವ್ರು ಬಂದ್ ಮಾಡ್ಯಾರ ಸರ್ಕಾರಿ ದವಾಖಾನೆಗೆ ಅಂದ್ರೆ, ಈ ಡ್ರಗ್ ಅಸೋಸಿಯೇಷನ್ ಅದಲ್ಲ ರಾಜ್ಯದಾಗ, ಬಹುಶಃ ಇಲ್ಲಿ ಕಿತ್ತಿಸ್ರಿ ಅಂತೇಳಿ ಅರ್ಜಿ ಕೊಟ್ಟಿರ್ಬೇಕು ಅಂತೇಳಿ ಜನ ಮಾತಾಡ್ಲಕತ್ತಾರ. ಅದಕ್ಕೆ ನೀವೇ ಉತ್ತರ ಹೇಳ್ಬೇಕು, ನಾವ್ಯಾರು ಹೇಳಕ್ ಆಗೋದಿಲ್ಲ. ತೆಗೆದವ್ರೇ ನೀವು. ನಾವೆಲ್ಲ ನೋಡ್ರಿ, 2014, 15, 16ರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಿಂದ ಪ್ರಧಾನಮಂತ್ರಿ ಆಗಿ ಬಂದ ಮೇಲೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇದೇ ರಾಜ್ಯದ ಅನಂತ್ ಕುಮಾರ್ ಅವರವರು ಪೆಟ್ರೋಲಿಯಂ ಮಿನಿಸ್ಟರ್ ಆಗಿದ್ರು. ಅಂತ ಒಂದು ಸಂದರ್ಭದಲ್ಲಿ ಸಭೆ ಕರೆದು ನಮ್ಮನ್ನೆಲ್ಲ ವಿಚಾರ ಮಾಡಿ ಇವತ್ತು 100 ರೂಪಾಯಿಗೆ ಸಿಗ್ತಕ್ಕಂಥ ಬಡವರಿಗೆ ಔಷಧ ನಾವು ಬರೇ 20 ರೂಪಾಯಿಗೆ ಔಷಧವನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡೋಣ ಅಂತ ಹೇಳಿ ಪ್ರಾರಂಭ ಮಾಡ್ಯಾರ. ನೀವು ಯಾಕ್ರಿ ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡ್ತೀರಿ? ಬರೀ ಬಡವ್ರ ಹೆಸರು ಹೇಳ್ಕೊ.
ಇವರಿಗೆ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಒಟ್ಟು ದೇಶದಲ್ಲಿ 15,000ಕ್ಕಿಂತಲೂ ಹೆಚ್ಚು ಜನೌಷಧಿ ಕೇಂದ್ರಗಳದಾವ. ಈ ನಮ್ಮ ರಾಜ್ಯದಲ್ಲಿ 1541 ಇವತ್ತು ಜನೌಷಧಿ ಕೇಂದ್ರ ಅದಾವ.
ಒಟ್ಟು ಟೋಟಲ್ ತಿಂಗಳಿಗೆ ನಮ್ಮ ರಾಜ್ಯದಲ್ಲಿನೇ 4ರಿಂದ 5 ಲಕ್ಷ ಜನ ಇವತ್ತು ಈ ಜನೌಷಧಿ ಕೇಂದ್ರಕ್ಕೆ ಭೇಟಿ ಆಗ್ತಕ್ಕಂಥದ್ದು. ಒಟ್ಟು ನಮ್ಮ ರಾಜ್ಯದಲ್ಲಿ ಸರ್ಕಾರಿ ದವಾಖಾನೆ 207 ಈ ಜನೌಷಧಿ ಕೇಂದ್ರ ಅದಾವ. ಸುಮಾರು ಇಲ್ಲಿ 400ರಿಂದ 500 ಜನ ಯುವ ಸಿಬ್ಬಂದಿ ಕೆಲಸ ಮಾಡ್ತಾರೆ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ನಿರ್ಧಾರದಿಂದ ಇವತ್ತು ಈ ಯುವಕರಿಗೆ ಇವತ್ತೇನು ಸಿಬ್ಬಂದಿ ಇವತ್ತು 400ರಿಂದ 500 ಸಿಬ್ಬಂದಿಗಳು ಇವತ್ತು ಅವರ ಒಂದು ಜೀವನಕ್ಕೇನು ಅವರು ಪೆಟ್ಟು ಕೊಡ್ತಕ್ಕಂಥ ಕೆಲಸ ಮಾಡ್ತಾ.